ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಡೆಫಿನೆಟ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರಗಳು. ಯಾಕೆ ಅಂತಂದ್ರೆ ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಹಾಗಾಗಿ ನಾನು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ತಿಳ್ಕೊಂಡಿರುವಂತಹ ಕೆಲವು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಇದು ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂತಂದ್ರೆ ಕೋಟ್ಯಾಧಿಪತಿ. ಅಂದ್ರೆ ಕೋಟ್ಯಾಧಿಪತಿ ಆಗ್ಬೇಕು ಅಂತ ಯಾರಿಗೆ ಕನಸಿಲ್ಲ ಹೇಳಿ? ಆಲ್ಮೋಸ್ಟ್ stock market ಅಲ್ಲಿ ಇನ್ವೆಸ್ಟ್ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಈ ಕನಸು ಇದ್ದೇ ಇರುತ್ತೆ. ಆದ್ರೆ ಈ ಕನಸನ್ನ ಹೊತ್ತು ಬರುವಂತ ಜನರಲ್ಲಿ ಸಕ್ಸಸ್ ಸಿಗೋದು, ಇದನ್ನ ಅಚೀವ್ ಮಾಡೋದು ತುಂಬಾನೇ ಕಡಿಮೆ ಜನ. ಇಲ್ಲಿ ಅವಕಾಶ ಎಲ್ರಿಗೂ ಸಮಾನವಾಗಿರುತ್ತೆ, ಇಲ್ಲಿ ಸಮಾನತೆ ಇದೆ stock market ಅಲ್ಲಿ. ಆದ್ರೆ ಆ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳೋದ್ರಲ್ಲಿ ನಾವು ಎಡವುತ್ತೇವೆ. ಸೊ ನಾವು ಮಾಡುವಂತ ಎಡವಟ್ಟಿನಿಂದ ಅಂತ ಅವಕಾಶವನ್ನ ನಾವು ಕಳ್ಕೊಳ್ತೀವಿ. ಸೊ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ ಕೇಸ್ ನಿಮ್ಗೆ ಕೋಟ್ಯಾಧಿಪತಿ ಆಗಬೇಕು ಅನ್ನುವಂತ ಕನಸಿದ್ರೆ ಡೆಫಿನೆಟ್ಲಿ ನಾನು ಹೇಳೋ ಕೆಲವು ವಿಚಾರಗಳನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಆಗ್ಬೋದು. ಅದೇನು ಅಸಾಧ್ಯವಾದ ಟಾರ್ಗೆಟ್ ಏನಲ್ಲ. ಹಾಗೆ ನಾನು ಹೇಳೋ ಕೆಲವು ವಿಚಾರಗಳನ್ನು ಕೂಡ ಅವಾಯ್ಡ್ ಮಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಪ್ರಶ್ನೆಗಳು ಬರ್ತಾ ಇರೋದು ಇವುಗಳಿಗೆ ಸಂಬಂಧಪಟ್ಟಂತೆ. ನಮ್ಗೆ ಸಕ್ಸಸ್ ರೇಟ್ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ನಾವು ಪ್ರಯತ್ನ ಪಟ್ರೆ ಖಂಡಿತ ನಾವು ಸಕ್ಸಸ್ ಆಗ್ಬೋದು. ಬಟ್ ಸಕ್ಸಸ್ ರೇಟ್ ಕಡಿಮೆ ಇರುವಂತ ಕಡೆ ಪ್ರಯತ್ನ ಪಟ್ರೆ ಖಂಡಿತ ನಾವು ಸಕ್ಸಸ್ ಆಗುವಂತ ಚಾನ್ಸಸ್ ಕೂಡ ಕಡಿಮೆನೇ ಇರುತ್ತೆ. ಹಾಗಾಗಿ ನಾವು ಸಕ್ಸಸ್ ರೇಟ್ ಜಾಸ್ತಿ ಇರುವಂತ ಕಡೆ ಪ್ರಯತ್ನ ಮಾಡಬೇಕು. ಸೊ ಅಂತ ವಿಷಯನ ನಿಮ್ ಜೊತೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ಪ್ರಶ್ನೆಗಳು ಏನೇನ್ ಬರ್ತಾ ಇದಾವೆ ಅವುಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ, ಎಸ್ಪೆಷಲಿ ಇತ್ತೀಚೆಗೆ. ಯಾಕಂದ್ರೆ ಹಳೊಬ್ರು ಯಾರು ಮಾಡ್ತಾ ಇಲ್ಲ, ಮಾಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ನಾನು ಇಂಟ್ರಾಡೇ ಬಗ್ಗೆ ಹೇಳ್ಕೊಡೋದಿಲ್ಲ, ಜೊತೆಗೆ ಅದನ್ನ ಸಜೆಸ್ಟ್ ಕೂಡ ಮಾಡೋದಿಲ್ಲ ಅಂತ. ಸೊ ಹಾಗಾಗಿ ಅವ್ರಿಗೆಲ್ರಿಗೂ ಗೊತ್ತಿರೋದ್ರಿಂದ ಅವ್ರು ಯಾರು ಈ ಪ್ರಶ್ನೆ ಮಾಡೋದಿಲ್ಲ. ಎಸ್ಪೆಷಲಿ ಬಿಗಿನರ್ಸ್, ಇತ್ತೀಚೆಗೆ ಚಾನಲ್ಗೆ ಜಾಯ್ನ್ ಆಗಿರುವಂತವ್ರು ಇದ್ರ ಬಗ್ಗೆ ಪ್ರಶ್ನೆ ಮಾಡೋದು ಕಾಮನ್ ಆಗಿದೆ. ಸೊ ನಾನು ಮೊದಲನೇದಾಗಿ ಹೇಳ್ತೀನಿ, ಇಂಟ್ರಾಡೇ ಮಾಡಕ್ ಹೋಗ್ಬೇಡಿ. ಅದರಲ್ಲೂ ಎಸ್ಪೆಷಲಿ ನೀವು ಮಾರ್ಕೆಟ್ಗೆ ಹೊಸಬರಾಗಿದ್ರೆ ನೀವು ಮಾಡಲೇಬಾರ್ದು. 100% ಶೋರ್ ಆಗಿರಿ ನಾನು ಇಂಟ್ರಾಡೇ ಮಾಡಲ್ಲ ಅಂತ. ಇದನ್ನ ಫಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಇಲ್ಲಿ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ. ಹಾಗಾಗಿ ಇದನ್ನ ಅವಾಯ್ಡ್ ಮಾಡಿದಷ್ಟು ನಿಮ್ಮ ಕ್ಯಾಪಿಟಲ್ ಸೇವ್ ಆಗುತ್ತೆ. ನಿಮ್ಮ ಕ್ಯಾಪಿಟಲ್ ಸೇವ್ ಮಾಡಿ ಅದನ್ನ ಬೇರೆ ಕಡೆ ಬಳಸ್ಕೊಳ್ಬಹುದು. ಸೊ ನಾನಂತೂ ಇಂಟ್ರಾಡೇ ಬಗ್ಗೆ ಪ್ರಿಫರ್ ಮಾಡೋದಿಲ್ಲ, ಹೇಳ್ಕೊಡೋದು ಇಲ್ಲ. ಸೊ ನಾನು ಹೇಳೋದಿಷ್ಟೇ, ನೀವು ಇಂಟ್ರಾಡೇ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂತಂದ್ರೆ ನಾನು ಅಗೇನ್ ಹೇಳದ್ನಲ್ಲ, ಇಲ್ಲಿ ಸಕ್ಸಸ್ ರೇಟ್ ತುಂಬಾ ಕಡಿಮೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕ್ವಶನ್, ಸ್ವಿಂಗ್ ಟ್ರೇಡಿಂಗ್. ಇಲ್ಲಿ ಇಂಟ್ರಾಡೇ ಹೋಲಿಸಿದ್ರೆ ಪರವಾಗಿಲ್ಲ, ಬಟ್ ಸ್ವಿಂಗ್ ಟ್ರೇಡಿಂಗ್ ಮಾಡಬೇಕು ಅಂತಂದ್ರೆ ನೀವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿರ್ಬೇಕಾಗುತ್ತೆ. ಕೆಲವೊಬ್ರು ಟ್ರೈನರ್ಸ್ ಕೂಡ ಇರ್ತಾರೆ, ಕೆಲವೊಂದು ಆನ್ಲೈನ್ ಟ್ರೈನಿಂಗ್ ಕೂಡ ಕೊಡ್ಬೋದು ಅಂತವರೆಲ್ಲ ಇರ್ತಾರೆ. ಬಟ್ ನಾನು ಹೇಳೋದಿಷ್ಟೇ, ನಿಮ್ಗೆ ರಿಜಿಸ್ಟರ್ಡ್ ಟ್ರೈನರ್ಸ್ ಹತ್ರ ನೀವು ಟ್ರೈನಿಂಗ್ ತಗೊಳ್ಳಿ. ಇನ್ ಕೇಸ್ ಮಾಡಲೇಬೇಕು ಅನ್ನಂಗಿದ್ರೆ. ನಾನು ಯೂಶುವಲಿ ಇದನ್ನು ಕೂಡ ಅವಾಯ್ಡ್ ಮಾಡ್ತೀನಿ. ಬಟ್ ಈ ಹಿಂದೆ ಒಂದು ಟೆಕ್ನಿಕ್ ಅನ್ನ ಹೇಳ್ಕೊಟ್ಟಿದ್ದೆ, ನೀವು ಸ್ವಿಂಗ್ ಟ್ರೇಡಿಂಗ್ ಮಾಡೋದಾದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳಲ್ಲಿ ಸ್ವಿಂಗ್ ಟ್ರೇಡಿಂಗ್ ಗೆ ಪ್ರಯತ್ನ ಪಡ್ಬೋದು. ಅಂತ ಕಡೆ ಏನಾಗುತ್ತೆ, ಇನ್ ಕೇಸ್ ಸ್ಟಾಕ್ ಬಿದ್ರು ಕೂಡ ಮತ್ತೆ ಏಳುವಂತ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಂತ ಕಡೆ ನಾವು ಸ್ವಲ್ಪ ದಿನ ಕಾದ್ರೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಉದಾಹರಣೆನೂ ಕೂಡ ಕೊಟ್ಟಿದ್ದೆ ಹಿಂದೆ, ಬಜಾಜ್ ಫೈನಾನ್ಸ್ ಆಗ್ಬೋದು, ಟೈಟನ್ ಆಗ್ಬೋದು, ಈ ರೀತಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಮಾಡೋಕ್ ಹೋದ್ರೆ. ಬಟ್ ನಾನು ಯೂಶಲಿ ಇದನ್ನು ಕೂಡ ಅವಾಯ್ಡ್ ಮಾಡ್ತೀನಿ. ಬಟ್ ಕೆಲವರು ಕೇಳ್ತಾ ಇರ್ತಾರೆ. ಸೊ ನಾನು ಅವ್ರಿಗೊಂದು ಸಣ್ಣ ಸಜೆಷನ್, ಅದು ಪೆನ್ನಿ ಸ್ಟಾಕ್ ಅಲ್ಲಿ ಫಂಡಮೆಂಟಲ್ಸ್ ವೀಕ್ ಇರುವಂತ ಕಡೆ ಮಾಡಕ್ ಹೋಗ್ಬೇಡಿ. ಇದ್ರ ಬಗ್ಗೆ ಕೂಡ ಹಲವಾರು ಪ್ರಶ್ನೆಗಳು ಬರ್ತಾ ಇರುತ್ತೆ, ನಾನು ಅವೆಲ್ಲ ಅವಾಯ್ಡ್ ಮಾಡ್ತೀನಿ. ಸೊ ನಾನು ನಿಮ್ಗೂ ಹೇಳೋದಷ್ಟೇ, ಸಾಧ್ಯವಾದಷ್ಟು ಈ ಬೇಗ ಶ್ರೀಮಂತರಾಗುವಂತ ದಾರಿಗಳ ಕಡೆ ಹೆಚ್ಚು ಅಟ್ರಾಕ್ಟ್ ಆಗಬೇಡಿ. ಇಂಥವುಗಳಲ್ಲಿ ಸಕ್ಸಸ್ ರೇಟ್ ತೀರಾ ಕಡಿಮೆ ಇರುತ್ತೆ. ಹಾಗೆ ಅಗೇನ್ ಇನ್ನೊಂದು ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್. ನೆಕ್ಸ್ಟ್ ತುಂಬಾ ರಿಕ್ವೆಸ್ಟ್ಗಳು ಬರೋದು F&O, future and options trading, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಸೊ ಇವ್ಯಾವನ್ನು ಕೂಡ ನಾನು ಸಜೆಸ್ಟ್ ಮಾಡೋದೇ ಇಲ್ಲ. ನಮ್ಮ ಸಜೆಸ್ಟ್ ಏನಿರುತ್ತೆ ಅಂತ ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಇವೆಲ್ಲನೂ ಕೂಡ ಬೇಗ ಹಣ ಕಳ್ಕೊಳ್ಳುವಂತ ದಾರಿಗಳು. ಇನ್ ಕೇಸ್ ನೀವು ಫ್ಯೂಚರ್ ಅಂಡ್ ಆಪ್ಷನ್ಸ್ ಅಲ್ಲಿ ಒಳ್ಳೆ ಟ್ರೈನರ್ಸ್ ಹತ್ರ ಟ್ರೈನಿಂಗ್ ತಗೊಂಡು ಮಾಡ್ತೀರಿ ಅಂತಂದ್ರೆ, ಅವರು ಸಕ್ಸಸ್ ಆಗ್ತಿದ್ದಾರೆ ಅಂತಂದ್ರೆ ನಿಮಗೂ ಅದೇ ರೀತಿಯ ಸಕ್ಸಸ್ ಸಿಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೀವು ಡೇ ಟ್ರೇಡಿಂಗ್ ಆಗ್ಬೋದು, ಸ್ವಿಂಗ್ ಟ್ರೇಡಿಂಗ್ ಆಗ್ಬೋದು, ಫ್ಯೂಚರ್ ಅಂಡ್ ಆಪ್ಷನ್ ಆಗ್ಬೋದು, ಯಾವುದ್ರಲ್ಲಾದ್ರೂ ಆಗ್ಬೋದು. ನೀವು ಯಾರೋ ಒಬ್ರನ್ನ ಕೇಳಿ ಅಥವಾ ಅವರಿಂದ ಕಲ್ತು ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಸಿಗುವಂತ ಸಕ್ಸಸ್ ನಿಮ್ಗೂ ಸಿಗುತ್ತೆ ಅನ್ನೋ ಚಾನ್ಸಸ್ ತೀರಾ ಕಡಿಮೆನೆ. ಯಾಕೆ ಅಂತಂದ್ರೆ ಇದು ಪ್ಯೂರ್ಲಿ ಡಿಪೆಂಡ್ ಆಗಿರುತ್ತೆ ನಮ್ಮ ಸೈಕಾಲಜಿ ಮೇಲೆ. ನಾವು ದುಡ್ಡು ಇನ್ವೆಸ್ಟ್ ಮಾಡಿದಾಗ ಅಥವಾ ದುಡ್ಡು ಹಾಕಿದಾಗ ಮಾರ್ಕೆಟ್ಗೆ ಸ್ವಲ್ಪ ಫ್ಲಕ್ಚುಯೇಷನ್ಗೂ ಕೂಡ ಹೈಲಿ ಎಮೋಷನ್ಸ್ ಇರುತ್ತೆ. ಆ ಎಮೋಷನ್ ಕಂಟ್ರೋಲ್ ತುಂಬಾನೇ ಕಷ್ಟ. ಯಾವಾಗ ನಿಮ್ಗೆ ಅದು ಬರುತ್ತೆ ಅಂತಂದ್ರೆ ನೀವು ಎಕ್ಸ್ಪೀರಿಯನ್ಸ್ ಆದಾಗ, ನಿಮ್ಗೆ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಯಾವಾಗ ಆಗುತ್ತೆ, ಆಗ ಈ ಎಮೋಷನ್ ಕಂಟ್ರೋಲ್ ನಿಮ್ಗೆ ಸಿಗುತ್ತೆ. ಸೊ ಅಲ್ಲಿವರೆಗೂ ಕೂಡ ಆಲ್ಮೋಸ್ಟ್ ಅಸಾಧ್ಯ ಅಂತಾನೆ ಹೇಳ್ಬೋದು. ಈ ಎಲ್ಲವುಗಳ success rate, for example intraday ಆಗ್ಬೋದು, ಹಾಗೆ ಸ್ವಿಂಗ್ ಟ್ರೇಡಿಂಗ್ ಆಗ್ಬೋದು, ಫ್ಯೂಚರ್ ಅಂಡ್ ಆಪ್ಷನ್ಸ್ ಇರ್ಬೋದು, ಈ ಎಲ್ಲವುಗಳ ಸಕ್ಸಸ್ ರೇಟ್ ತೀರಾ ಕಡಿಮೆ ಇರುತ್ತೆ. ನಾವು ಸೆಬಿಯ ಒಂದು ರಿಪೋರ್ಟ್ ಅನ್ನ ಗಮನಿಸೋದಾದ್ರೆ 2023ರ ರಿಪೋರ್ಟ್ ಇದು ನೋಡಬಹುದು. SEBI study suggest 89% retail traders in equity F&O suffered losses in financial 22. ಅಂದ್ರೆ 10ರಲ್ಲಿ ಒಬ್ಬ ಮಾತ್ರ ಸಕ್ಸಸ್ ಆಗ್ತಿದ್ದಾರೆ, ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ. 100 ಜನರಲ್ಲಿ 90 ಜನ ಲಾಸ್ ಮಾಡ್ಕೊಳ್ತಿದ್ದಾರೆ, 10 ಜನ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ. 1000 ಜನದಲ್ಲಿ 900 ಜನ ಪ್ರಾಫಿಟ್ ಮಾಡ್ಕೊಳ್ತಿಲ್ಲ, ಲಾಸ್ ಮಾಡ್ಕೊಳ್ತಿದ್ದಾರೆ, 100 ಜನ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ. ಅದರಲ್ಲೂ ಕೂಡ ಅವರ ಪ್ರಾಫಿಟ್ ಇದು ಅವರೇ ತಗೊಂಡಿರೋದು ತುಂಬಾನೇ ಕಡಿಮೆ ಇದೆ. ಇದು ನಾನು ಹೇಳ್ತಿರೋದಲ್ಲ, ಸೆಬಿಯ ರಿಪೋರ್ಟ್ ಹೇಳ್ತಾ ಇರೋದು. ಅವರು ಸಾಕಷ್ಟು ದೊಡ್ಡ ದೊಡ್ಡ ಬ್ರೋಕರ್ಗಳ ಡೇಟಾನ ಅನಲೈಸ್ ಮಾಡಿ ಕೊಟ್ಟಿರುವಂತಹ ರಿಪೋರ್ಟ್ ಇದು. ಹಾಗೆ ನೀವು ಇಲ್ಲೂ ಕೂಡ ನೋಡಬಹುದು, F&O segment is bleeding retail traders, SEBI study. 9 out of 10 individual traders in equity F&O made net losses in financial year 19-22. ಹಾಗಾದ್ರೆ ಇದಕ್ಕೆಲ್ಲ ದಾರಿ ಇದೆಯಾ? ಇವೆಲ್ಲಾನು ಕೂಡ ಲಾಸ್ ಅನ್ನೇ ಮಾಡ್ತಾ ಇದ್ದಾವೆ ಇನ್ವೆಸ್ಟರ್ಸ್ಗೆ. stock market ಅಲ್ಲಿ ನಾವು ಈಸಿಯಾಗಿ ಹಣ ಗಳಿಸಬಹುದಾದಂತಹ ದಾರಿ ಏನಾದ್ರೂ ಇದೆಯಾ? ಖಂಡಿತ ಅದು ಇದೆ. The only way ಅಂತಾನೆ ಹೇಳ್ಬೋದು ಅದಕ್ಕೆ. ಕಡಿಮೆ ರಿಸ್ಕ್ ಅಲ್ಲಿ ಮ್ಯಾಕ್ಸಿಮಮ್ ರಿಟರ್ನ್ಸ್ ಅನ್ನ ಪಡ್ಕೊಳ್ಬಹುದು ನಾವು.
ಅಂತ ದಾರಿಯನ್ನ ತುಂಬಾ ಜನ ಇಗ್ನೋರ್ ಮಾಡ್ತಾರೆ. ಗೊತ್ತಿರುತ್ತೆ ಅವ್ರಿಗೂ ಕೂಡ, ಬಟ್ ಇಂಪಾರ್ಟೆನ್ಸ್ ಅನ್ನ ಕೊಡೋದಿಲ್ಲ. ಯಾಕಂತಂದ್ರೆ ಶಾರ್ಟ್ ಟರ್ಮ್, ನಮ್ಗೆ ಬೇಗ ಶ್ರೀಮಂತರಾಗಬೇಕು ಅನ್ನೋ ಆಸೆ. ನಾವ್ ಇವತ್ತು ಇನ್ವೆಸ್ಟ್ ಮಾಡಿದ್ರೆ ನಾಳೆ ನಮ್ಗೆ ಭರ್ಜರಿ ಲಾಭ ಆಗ್ಬೇಕು, ನಾಳೆಯಿಂದ ನಮ್ಮ ಷೇರುಗಳು ಮೇಲೇನೆ ಹೋಗ್ತಾ ಇರ್ಬೇಕು, ಕೆಳಗಡೆ ಹೋಗೋ ಹಾಗಿಲ್ಲ. ಸೊ ಈ ರೀತಿ ಮೆಂಟಾಲಿಟಿ. ಸೊ ಇದನ್ನ ಬಿಡ್ಬೇಕಾಗುತ್ತೆ. ಬಿಟ್ಟು ನಾವು ಈ ದಾರಿಯನ್ನ ಫಾಲೋ ಮಾಡಿದ್ರೆ ಖಂಡಿತ ಲಾಭ ಆಗೋ ಚಾನ್ಸಸ್ ಹೈ ಇರುತ್ತೆ, ಲಾಸ್ ಆಗುವಂತ ಚಾನ್ಸಸ್ ಲೋ ಇರುತ್ತೆ. ಸೊ ಅದ್ಯಾವುದು ಅಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಸೊ ನಿಮ್ಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಬೇಕಾ, ಕೋಟ್ಯಾಧಿಪತಿ ಆಗ್ಬೇಕಾ? ಖಂಡಿತ ಇದರಿಂದ ಸಾಧ್ಯ ಇದೆ. ಜೊತೆಗೆ ಲೋ ರಿಸ್ಕ್. ನೀವು F&O ತಗೊಂಡ್ರೆ ಅಲ್ಲಿ ನಿಮ್ಮ ಪೊಸಿಷನ್ಸ್ ಇದ್ರೆ ಯಾವಾಗ ಏನಾಗುತ್ತೋ ಗೊತ್ತಿರೋದಿಲ್ಲ. ಮಾರ್ಕೆಟ್ ಅನ್ನ ಟ್ರ್ಯಾಕ್ ಮಾಡ್ತಾ ಇರಬೇಕು, ಪ್ರತಿ ಮೊಮೆಂಟ್ ಕೂಡ ಬದಲಾಗ್ತಿರುತ್ತೆ. ಸ್ಕ್ರೀನ್ ನೋಡ್ತಾನೆ ಕೂತ್ಕೊಳ್ಬೇಕಾಗತ್ತೆ ಮಾರ್ಕೆಟ್ ನಡೆಯುವಾಗ ಮೋಸ್ಟ್ ಆಫ್ the time. ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಆ ರೀತಿ ಇಲ್ಲ. ಇಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ, ಒಂದು ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿಯನ್ನ ಸೆಲೆಕ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಸೊ ಎರಡು ಸಿಂಪಲ್ ಸ್ಟೆಪ್ಸ್ ಅನ್ನ ಫಾಲೋ ಮಾಡಿದ್ರೆ ಖಂಡಿತ stock market ಅಲ್ಲಿ ಹಣ ಮಾಡೋದು ತುಂಬಾನೇ ಈಸಿ. ಹಾಗೆ ನಮಗೆಲ್ರಿಗೂ ಬೇಕಾಗಿರೋದು ಹಣ, ಅದಕ್ಕೋಸ್ಕರನೇ ನಾವು ಮಾರ್ಕೆಟ್ಗೆ ಬಂದಿರೋದು. ಬಟ್ ಕಡಿಮೆ ಸಕ್ಸಸ್ ರೇಟ್ ಇರುವಂತ ಕಡೆ ಹೋಗಿ ಟ್ರೇಡಿಂಗ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಳ್ಳೋದಕ್ಕಿಂತ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಇಲ್ಲಿ ಫಲ ಸಿಗೋದು ಲೇಟು, ಬಟ್ ಖಂಡಿತ ಫಲ ಸಿಗುತ್ತೆ. ಇದು ನಮ್ಗೆ ಇಂಪಾರ್ಟೆಂಟ್. ಡೌಟ್ ಇರುವಂತ ಕಡೆ ಹೋಗಿ ಪ್ರಯತ್ನ ಪಡೋದಕ್ಕಿಂತ ಶ್ಯೂರ್ ಇರುವಂತ ಕಡೆ ಪ್ರಯತ್ನ ಪಡೋದು ಬೆಟರ್ ಅಲ್ವಾ? ನನ್ಗೇನ ಇದೆ ಬೆಟರ್ ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ, ನಾನು ತಿಳ್ಕೊಳ್ತೀನಿ. ಜೊತೆಗೆ ನಮ್ಗೆ ಬೀಜ ಬಿತ್ತಿದ ತಕ್ಷಣ ಅಥವಾ ಸಸಿ ನೆಟ್ಟ ತಕ್ಷಣ ಅದರಿಂದ ಫಲ ಸಿಗೋದಿಲ್ಲ. ಅದಕ್ಕೆ ಸಮಯ ಬೇಕು, ಅದು ಬೆಳಿಬೇಕು, ನಂತರ ಮೊಗ್ಗಾಗ್ಬೇಕು, ಹೂವಾಗ್ಬೇಕು, ಪೀಚ್ ಆಗ್ಬೇಕು, ಕಾಯಿ ಆಗ್ಬೇಕು, ಹಾಗೆ ನೆಕ್ಸ್ಟ್ ಹಣ್ಣಾಗ್ಬೇಕು. ಇದಿಷ್ಟು ಪ್ರೊಸೀಜರ್ ಅನ್ನ ಫಾಲೋ ಮಾಡ್ಲೇಬೇಕು. ನಾವು ಸಸಿ ನೆಟ್ಟಿದೀವಿ ಅಂದ ತಕ್ಷಣ ಇವತ್ತು ನಾಳೆನೋ ನಾಡಿದ್ದೋ ಬರೋದಿಲ್ಲ. ಅದಕ್ಕಾಗಿ ನಾವು ಕೆಲವು ಸಲ ವರ್ಷಗಟ್ಟಲೆ ಕಾಯ್ಬೇಕಾಗತ್ತೆ. ಸೊ ಆ ಕಾಯೋ ಅಂತ ತಾಳ್ಮೆ ಕೂಡ ಇರಬೇಕು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿದವ್ರಿಗೆ. ಸೊ ನಿಮಗೆ ಇನ್ ಕೇಸ್ ಕೋಟ್ಯಾಧಿಪತಿ ಆಗ್ಬೇಕು ಅನ್ನೋ ಅಂತ ಕನಸಿದ್ರೆ, ನೀವು ನಾನು ಬೇಗ ಆಗ್ಬೇಕು ಅನ್ನೋ ಅಂತ ಕನಸನ್ನ ಇವತ್ತೇ ಬಿಟ್ಬಿಡಿ. ಆಲ್ಮೋಸ್ಟ್ ಅಸಾಧ್ಯ ಅಂತ ಹೇಳ್ಬೋದು. ಅದ್ರಲ್ಲೂ ನಾನು ಈಗ ತಾನೇ ನೋಡಿ ತೋರ್ಸಿದ್ನಲ್ಲ, ಸಕ್ಸಸ್ ರೇಟ್ 90%, ಫೇಲ್ಯೂರ್ ಆಗುವಂತ ಚಾನ್ಸಸ್ ಜಾಸ್ತಿ, 10% ಚಾನ್ಸ್ ಇರ್ಬೋದು. ಬಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 90% ಸಕ್ಸಸ್ ರೇಟ್ ಇರುತ್ತೆ, 10% failure rate long term investment ಅಲ್ಲಿ. ಸೊ ಇದರಲ್ಲಿ ನೀವು ಯಾವ್ದು ಬೆಟರ್ ನೀವೇ ಚೂಸ್ ಮಾಡಿ. 90% ಸಕ್ಸಸ್ ಆಗುವಂತ ಚಾನ್ಸಸ್ ಇರೋದು ಬೆಟ್ರ, 90% ಫೇಲ್ಯೂರ್ ಆಗುವಂತ ಚಾನ್ಸಸ್ ಇರೋದು ಬೆಟ್ರ? ಇದನ್ನ ಡಿಸೈಡ್ ಮಾಡ್ಕೊಳ್ಳಿ ನೀವೇ. ಇನ್ ಕೇಸ್ F&Oದಲ್ಲೋ ಇಂಟ್ರಾಡೇನಲ್ಲೋ ಎಲ್ಲೋ ಭರ್ಜರಿ ಲಾಭ ಗಳಿಸಿದ್ವಿ ಅಂದ್ಕೊಳ್ಳಿ, ಅದು ಶಾರ್ಟ್ ಟರ್ಮ್ ಅಷ್ಟೇ. ಜೊತೆಗೆ ಈಸಿಯಾಗಿ ಸಿಕ್ಕಿದ್ದಕ್ಕೆ ಮನುಷ್ಯ ಬೆಲೆ ಕೊಡೋದಿಲ್ಲ. ಯಾವ್ದನ್ನ ಕಷ್ಟಪಟ್ಟು ಗಳಿಸ್ತಾನೋ ಅದಕ್ಕೆ ಬೆಲೆ ಕೊಡೋದು ಜಾಸ್ತಿ. ಯಾಕಂದ್ರೆ ಆ ಪ್ರಯತ್ನದ ಹಿಂದಿನ ಕಷ್ಟ ಅವನಿಗೆ ಗೊತ್ತಿರುತ್ತೆ, ಅದು ಸಾಕಷ್ಟು ಪಾಠಗಳನ್ನ ಕಲಿಸಿರುತ್ತೆ, ಅದು ಮನುಷ್ಯನ ಸ್ಟ್ರಾಂಗ್ ಮಾಡಿರುತ್ತೆ. ಆದ್ರೆ ಈಸಿಯಾಗಿ ಸಿಕ್ಕಂತ ಸಕ್ಸಸ್ ಮನುಷ್ಯನ ಈಗೋ ಅಥವಾ ಅಹಮ್ಮನ್ನ ಜಾಸ್ತಿ ಮಾಡುತ್ತೆ. ಜೊತೆಗೆ ಅದಕ್ಕೆ ಜಾಸ್ತಿ ದಿನದ ಲೈಫ್ ಇರೋದಿಲ್ಲ, ಶಾರ್ಟ್ ಟರ್ಮ್ ಅಷ್ಟೇ ಆಗಿರುತ್ತೆ. ಹಾಗಾಗಿ ನನ್ನ ಪ್ರಕಾರ ನೀವು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಜಾಸ್ತಿ ಸಕ್ಸಸ್ ರೇಟ್ ಇರುವಂತ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋದು ಬೆಸ್ಟ್ ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸೊ ನಾನಂತೂ F&O ಬಗ್ಗೆ ಆಗ್ಲಿ, ಇಂಟ್ರಾಡೇ ಆಗ್ಲಿ, ಈ ರೀತಿಯ ಟ್ರೇಡಿಂಗ್ ಅನ್ನ ಪ್ರಿಫರ್ ಮಾಡೋದಿಲ್ಲ. ಜೊತೆಗೆ ನಾನು ಹೇಳ್ಕೊಡೋದು ಇಲ್ಲ. ಈವನ್ ಸ್ವಿಂಗ್ ಟ್ರೇಡ್ ಅಷ್ಟೇ. ನಮ್ಮ ಗುರಿ long term investment, short term trading ಅಲ್ಲ. ಸೊ ಇದೆಲ್ಲ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅದರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು, ಯಾವುದು ಬೆಟರ್. ನಾನು ಅವಾಗ್ಲೇ ಹೇಳ್ದಂಗೆ 90% ಸಕ್ಸಸ್ ರೇಟ್ ಇರೋ ಕಡೆ ಹೋಗ್ತೀರಾ, 10% ಸಕ್ಸಸ್ ರೇಟ್ ಇರೋ ಕಡೆ ಹೋಗ್ತೀರಾ. ಇದು ನಿಮ್ಮದೇ ಡಿಸಿಷನ್ ಆಗಿರ್ಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕೆಲವು ಒಳ್ಳೆ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.